ನಮಸ್ಕಾರ, ನಾನು Kalaadegula Srinivas. Seenu Jothe Some Maathu ಈ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಪ್ರತಿ ಹಂತದಲ್ಲೂ ಕೂಡ ನಾವು ಯಾವತ್ತೂ ಕೂಡ ಅವ್ರು ಹಾಗಿದ್ದಾರೆ, ಇವ್ರು ಹೀಗಿದ್ದಾರೆ ಅಂತ ಮಾತಾಡೋದೇ ಜಾಸ್ತಿ, ಅವ್ರು ಬೆಳೆದ್ಬಿಟ್ರು ಇವ್ರು ಬೆಳೆದ್ಬಿಟ್ರು ಅಂತ ಹೇಳಿ ಮಾತಾಡೋದು ಜಾಸ್ತಿ. ಆದರೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವ? ಖಂಡಿತ ಇಲ್ಲ ರೀ. ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ಮಾಡಬೇಕಾಗಿರೋದು ಅಂತ ಹೇಳಿದ್ರೆ ನಮ್ಮ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಮನಸ್ಸು ಏನು ಹೇಳ್ತಾ ಇದೆ ಅದನ್ನು ಮಾಡು ಅಂತ ಹೇಳ್ತಾರೆ. ನಾವು ಯಾವತ್ತೂ ಕೂಡ ಬೇರೆಯವರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ನಿನ್ನ ಬಗ್ಗೆ ನೀನು ಯೋಚನೆ ಮಾಡಿದಾಗ ಬಹುಶಃ ನಿನ್ನಲ್ಲಿ ಪರಿವರ್ತನೆಯನ್ನು ಕಾಣ್ತೀಯಾ ಅಂತ ಹೇಳಿ ಯಾವತ್ತೂ ಗುರುಗಳು ಹೇಳ್ತಾ ಇರ್ತಾರೆ. ಆ ಗುರುತತ್ವವನ್ನು ಪಾಲಿಸಿದಾಗ ದೊಡ್ಡವರು ಯಾವಾಗಲೂ ಹೇಳ್ತಾರೆ, ನೀನು ಗುರಿಯನ್ನು ಮುಟ್ಟಬೇಕು ಅಂತ ಹೇಳಿದ್ರೆ ಗುರುವನ್ನು ಹಿಂಬಾಲಿಸಬೇಕು ಅಂತ. ಆದರೆ ಇವತ್ತೇನಾಗಿದೆ, ಗುರು ಏನು ಮಹಾ ಅನ್ನುವಂಥ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡಿದೆ. ಇಷ್ಟಾದರೂ ಕೂಡ ಇವತ್ತಿನ ಕಾಲಘಟ್ಟದಲ್ಲಿ ನಾವು ಗುರುವನ್ನು ಅನುಸರಿಸಿದ್ರೆ ಖಂಡಿತ ನಮಗೆ ಒಂದು ಮಹಾ ಬೆಳಗು ಕಂಡೇ ಕಾಣುತ್ತೆ ಅಂತ ಸಾಕಷ್ಟು ಜನರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಹೆಸರಿಗೆ ಅನ್ವರ್ಥವಾಗಿ ತಮ್ಮ ಬದುಕಿನ ಸಂಪೂರ್ಣ ಎಲ್ಲ ಹಂತಗಳನ್ನು ಅದು ಸಮರ್ಪಣಾ ಮನೋಭಾವದಲ್ಲಿ ತನ್ನ ಗುರುಗಳು ಕೊಟ್ಟಂಥ ಜ್ಞಾನದ ದೀವಿಗೆಯ ಜೊತೆಗೆ ಇಡೀ ವಿಶ್ವದಾದ್ಯಂತ ಆ ಪ್ರಜ್ವಲನೆಯ ಮೂಲಕ ಹೊಸ ಬೆಳಕನ್ನು ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರೋದು ಮತ್ತಾರೂ ಅಲ್ಲ, ನಾವೆಲ್ಲರೂ ಕೂಡ ಗುರೂಜಿ ಅಂತೀವಿ, ಆದರೆ ಅವಧೂತರು ಅಂತ ಹೇಳ್ತಾರೆ, ಆದರೆ ಇನ್ನೊಂದಷ್ಟು ಜನ ತುಂಬ ಕ್ಯಾಶುಯಲ್ ಆಗಿ ಕೂಡ ಮಾತನಾಡ್ತಾರೆ. ಎಸ್, Seenu Jothe Some Maathu ಇವತ್ತಿನ ಸಂಚಿಕೆಯಲ್ಲಿ ವೆರಿ ಸ್ಪೆಷಲ್ ಕ್ವಶನ್ಸ್ಗಳ ಜೊತೆಗೆ ಅವರೊಟ್ಟಿಗೆ ಕೂತು ಮಾತನಾಡುವಂಥ ಒಂದು ಅದ್ಭುತವಾದಂಥ ಅವಕಾಶ ಸಿಕ್ಕಿದೆ. ಹಾಗಿದ್ದಲ್ಲಿ ಅವರ ವಿಚಾರಧಾರೆಗಳು ಏನಿದೆ, ನನ್ನ ಪ್ರಶ್ನೆಗಳೇನಿದೆ, ಅದು ಬರೀ ನಂದೇ ಪ್ರಶ್ನೆನಾ? ಇಲ್ಲ ರೀ, ನಿಮ್ಮ ಪ್ರಶ್ನೆಗಳು ಆಗಿರುತ್ತೆ. ಅಂಥ ಒಂದಷ್ಟು ವಿಚಾರಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ಮಾತನಾಡ್ತಾ ಇದ್ದೀನಿ. Seenu Jothe Some Maathu ಈ ಸಂಚಿಕೆಯನ್ನು ಶುರು ಮಾಡ್ತಾ ಇದ್ದೀನಿ. ನನ್ನೊಟ್ಟಿಗೆ ಅವಧೂತ ಗುರುಗಳಾದಂಥ ವಿನಯ್ ಗುರೂಜಿಯವ್ರ ಜೊತೆಲಿದ್ದಾರೆ. ಗುರುಗಳೇ ನಮಸ್ಕಾರ, ಸ್ವಾಗತ. ಇದು Seenu Jothe Some Maathu. ಬಹಳ ಖುಷಿ ಆಗ್ತಿದೆ ನಿಮ್ಮ ಸಮಯ ಕೊಟ್ಟಿದ್ದು. ಸಾಮಾನ್ಯವಾಗಿ ಎಲ್ಲರೂ ಸಿಕ್ಕಿದಾಗ ಕೇಳುವಂತ ಮಾತು ಅಂತ ಹೇಳಿದ್ರೆ ಹೇಗಿದ್ದೀರಾ ಅಂತ. ಆದ್ರೆ ನನ್ನ ಮೊದಲನೆಯ ಪ್ರಶ್ನೆಯೇ ನಾನು ಹೇಗಿದ್ದೀನಿ ಅಂತ.
ಅದನ್ನೇ ನಾನು ಕೇಳಿದೆ. ಅರಿವು ತನ್ನನ್ನು ತಾನು ಅರಿತಾಗ ಜಗತ್ತರಿತಾನೆ ಅಂತ.
ಹ್ಮ್ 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 ಹ್ಮ್
ಪ್ರತಿಯೊಂದು ಎಲೆ ರೂಪದಿಂದ ಬೇರೆ ಇರ್ಬೋದು, ಅದರೊಳಗಿರೋ ಕ್ಲೋರೋಫಿಲ್ ಒಂದೇ, ಅದರ ಮೂಲ ಆದ ಸೂರ್ಯನ ಬೆಳಕು, ಕ್ವಾಂಟಮ್ ಥಿಯರಿ ಏನಿದೆ, ಫೋಟೋಸಿಂಥಸಿಸ್, ಅದು ಒಂದೇ.
ಹೌದು,
ಸೊ ಆ ಮೂಲ ಅರ್ಥದಲ್ಲಿ ಹೋಗಿ ನಾನು ಅಂತಿದೆಯಲ್ಲ, ಅದೇ ಪರಮಾತ್ಮ.
ಹೌದು,
ಹೇಗಿದ್ದೀನಿ ಅಂತ ಕೇಳಿದ್ದು ಮನಸ್ಸು, ಅದು ಡ್ಯುಯಾಲಿಟಿ.
ಓಕೆ,
ಆ ನಾನು ಅನ್ನೋದು ಅಹಂ ಅಯಮಾತ್ಮ ಅಂತೇನು ಭಗವತ್ಪಾದರ ಅಹಂ ಬ್ರಹ್ಮಾಸ್ಮಿ ಹೇಳ್ತದೆ.
ಹೌದು.
ಆ ಅಯಮ್ಮ ನಾನು ಅನ್ನೋದೇ ಭಗವಂತ. ಆ ಪ್ರಶ್ನೆ ಕೇಳ್ತಿರೋದು ಒಳಗ ಆ ನಾನು.
ಹ್ಮ್ ಹ್ಮ್ ಹ್ಮ್
ಪ್ರಶ್ನೆ ಕೇಳುವಾಗ ಮಾಡಿದ್ದು ಮನಸ್ಸು.
ಓಕೆ ಓಕೆ
ಆ ನಾನುವಿನ ರೂಪದಲ್ಲಿ ಇಡೀ ಜಗತ್ತು ನೋಡಿದರೆ ಎಲ್ಲವೂ ಶಿವಮಯ. ಇದನ್ನೇ ಶಂಕರಾಚಾರ್ಯರು ಚಿದಾನಂದ ರೂಪ ಶಿವೋಹಂ ಶಿವೋಹಂ, ಚಿತ್ ಆನಂದ.
ಹ್ಮ್ ಹ್ಮ್
ಚಿತ್ ಅಂದರೆ ಭಗವಂತನ ಮನಸ್ಸು, ಚಿದಂಬರ.
ಹೌದು.
ಆ ಚಿದಂಬರದೊಳಗೆ ನಾವೆಲ್ಲ ಇದ್ದೀವಿ. ಆ ಅರಿವು ನಮಗಾದರೆ ಆ ನಾನು ಹೇಗಿದ್ದೀನಿ ಪ್ರಶ್ನೆ ಬೇರೆ, ಅದು ಕಾರಣ ಶರೀರದ.
<laughs> ಹೌದು. ಹಾಂ.
ಈಗ ನೀವು ಕೇಳಿದ ಪ್ಲ್ಯಾಟ್ಫಾರ್ಮಿನ ಪ್ರಶ್ನೆ ನಾನು ಹೇಗಿದ್ದೀನಿ, ಅದು ಫಿಸಿಕಲ್ ಅಪಿಯರೆನ್ಸಿಂದ.
<laughs>
ಅದು ಮನಸ್ಸಿಂದ ಬಂದ ಪ್ರಶ್ನೆ. ಆ ಮನಸ್ಸು ಹೇಗಿರುತ್ತೆ? ಇವತ್ತು ಮನಸ್ಸು ಇಂದ್ರಿಯಾಧೀನವಾಗಿರುತ್ತೆ.
ಹ್ಮ್ ಹ್ಮ್ ಹೌದು.
ಮನಸ್ಸು ಇಂದ್ರಿಯದ ಅಧೀನ. ಇಂದ್ರಿಯಕ್ಕೆ ಖುಷಿ ಸಿಗ್ತಾ ಇದ್ರೆ ಅದು ಆರಾಮಿರುತ್ತೆ.
<laughs>
ಈಗ ನೀವು ನಗ್ತಾ ಇರೋದ್ರಿಂದ ತಕ್ಕ ಮಟ್ಟಿಗೆ ಅದು ಆರಾಮಿದೆ.
ತಕ್ <laughs> ಇಲ್ಲ,
ಯಾಕೆ ನೆಕ್ಸ್ಟ್ ಸೆಕೆಂಡ್ ಅದು ಚೇಂಜ್.
ಚೇಂಜ್ ಆಗಿದೆ. ಹೌದು ಹೌದು ಗುರುಗಳೇ.
ಮನಸ್ಸಿನ ಗುಣ ಏನು, it's A flow, ಹೀಗೆ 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 ಹೋಗ್ತಾ ಇರುತ್ತೆ.
ಹ್ಮ್.
ಅದಕ್ಕೆ ಚಂದ್ರಮ ಮನಸ್ಸೋ ಜಾತಃ ಅಂತ ಪುರುಷ ಸೂಕ್ತ ಹೇಳುತ್ತೆ. ಅದರ ಅರ್ಥ ಏನು?
ಹಾಂ ಹಾಂ ಹಾಂ.
ಒಂದಿನ ಅಮಾವಾಸ್ಯೆಯೂ ಆಗುತ್ತೆ, ನಮಗೆ ಅಂದ್ಕೊಳ್ದಿದ್ದು ಪ್ರಾಜೆಕ್ಟ್ ಆಗದಿದ್ದಾಗ, ಆದಾಗ ಅದು ಪೌರ್ಣಿಮೆಯೂ ಆಗುತ್ತೆ.
ಹೌದು ಹೌದು
ಇನ್ನೊಂದು ದಿನ ನಾರ್ಮಲಿ 50-50, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಮಧ್ಯೆ ಚಂದ್ರನ ಅವಸ್ಥೆ ಇರುತ್ತೆ, ಆ ಅವಸ್ಥೆಯಲ್ಲಿ ಇರುತ್ತೆ.
ಹೌದು. <laughs> ನಿಜ.
ಹಾಗಾಗಿ ಚಕ್ಷುರು ಸೂರ್ಯೋ ಅಜಾಯತೆ, ಬುದ್ಧಿ ಅಂದರೆ ಸೂರ್ಯ ಅಂತ.
ಹ್ಮ್ ಹ್ಮ್
ಅವನು ಯಾವಾಗಲೂ ಪ್ರಜ್ವಲಿಸ್ತಾನೆ ಇರ್ತಾನೆ, ಅದರ ಪ್ರತಿಫಲನ ಬೆಳಕು ಚಂದ್ರನ ಮೇಲೆ ಇರುತ್ತೆ. It is dependent ಅಲ್ವಾ?
ಹೌದು.
ನೀವು ಕೇಳಿದ ಪ್ರಶ್ನೆ ಮನಸ್ಸಿಗೆ, ಆ ಮನಸ್ಸು ಅದಕ್ಕೆ ಹೇಳಿದ್ನಿ, ಈಗಿನ ಮಟ್ಟಕ್ಕೆ ಅದು ಆರಾಮಿದೆ ಅಂತ.
<laughs> ಇವಾಗ ನಾನು ಕ್ಯಾಮ್ರಾ ಮುಂದೆ ಬರಬೇಕು ಅಂತ ಹೇಳಿ ಏನೋ ಒಂಚೂರು ಸ್ನೋ ಪೌಡರ್ ಹಚ್ಕೊಂಡು ಬಂದು ಕೂತ್ಕೊಂಡಿದ್ದೀನಿ ವಿತ್ ಮೇಕಪ್. ನೀವು?
ನಾನು ಆ ಪೌಡ್ರೆಲ್ಲ ಹಚ್ಚೋದು ಬಿಟ್ಟಿದ್ದೆ. ಯಾಕಂದರೆ ನಾನು ಯಾವಾಗಲೂ ಹೇಳೋದು, ನನ್ನ ಫಾರ್ಮನ್ನು ಬಿಡಿ.
ಹಾಂ
If I had some content you take it.
ಹಾಂ
ನನ್ನೊಳಗೆ ಏನಾದ್ರು ಒಂದು ಸಣ್ಣ ನಾಲೆಡ್ಜು ಸ್ಟಫು ಸಿಕ್ಕಿದರೆ ಅದು ಯೂಸ್ ಆಗುತ್ತೆ ಅಂದಮೇಲೆ ಅದು ತಗೊಳ್ಳಿ.
ಕರೆಕ್ಟ್. ಹ್ಞೂ
ಹಾಂ, ಈ ಏನು ಕ್ಯಾಮ್ರಾದಲ್ಲಿ ನನ್ನನ್ನು ನೋಡಲಿ ಅಂತ ನನಗಿಲ್ಲ. ಹಾಂ, ನಾನೀಗ ನಿಮ್ಮ ಹತ್ರ ಚರ್ಚೆ ಮಾಡ್ತಾ ಇದ್ದೀನಿ, ಯಾಕೆ ಜ್ಞಾನದ ಮಥನ ಮಾಡುವ.
ಹೌದು ಹೌದು. ನಿಜ ಗುರುಗಳೇ.
ದೇಹವ ಉಪಾಸನೆ, ಮನೋ ಉಪಾಸನೆ, ಇಂದ್ರಿಯೋಪಾಸನೆ, ಕೊನೆಗೆ ಜ್ಞಾನೋಪಾಸನೆ, ಕೊನೆಗೆ ಆತ್ಮೋಪಾಸನೆ.
ಹ್ಞೂ
ಆತ್ಮೋಪಾಸನೆಯಲ್ಲಿ ಮಾತಿಲ್ಲ, ಮೌನ.
ಹೌದು.
ರಮಣರು ಹೇಳಿದಾಗೆ ಮೌನ ಭಾಷೆ.
ಹ್ಞೂ
ಅದನ್ನೇ ದಕ್ಷಿಣಾಮೂರ್ತಿ ಶ್ಲೋಕ ಹೇಳುತ್ತೆ.
ಹ್ಞೂ ಹ್ಞೂ
ದಕ್ಷಿಣಾಮೂರ್ತಿ ಭಾಷೆ ಯಾವುದು? ಮೌನ.
ಮೌನ.
ಮೌನ ವ್ಯಾಖ್ಯಾನ. ವೃದ್ಧ ಶಿಷ್ಯ ಗುರೋರ್ಯುವ, ಗುರುಗಳು ಯುವಕನಾಗೇ ಉಳಿದಿದ್ದಾರೆ.
ಹ್ಞೂ
ಯಾಕೆ ವೃದ್ಧಾಪ್ಯವನ್ನು ನೋಡಲಿಲ್ಲ. ವೃದ್ಧಾಪ್ಯ ಅನ್ನೋದೊಂದು ಭ್ರಮೆ, ಅದನ್ನು ಮೀರಿ ಆಯ್ತು.
ಭ್ರಮೆ. ಹ್ಞೂ ಹೌದು
ಹಾಗಾಗಿ ಅಗ್ನಿ ಪೌಡ್ರು ಅದೆಲ್ಲ ಅಗತ್ಯ ಬರಲ್ಲ ಅಂತ ನನಗೆ ಅದು ಇಷ್ಟನೂ ಅಲ್ಲ. ನಮ್ಮ ರಿಯಾಲಿಟಿನ ನಾವು ಕೂತ್ಕೊಳ್ಳುವ ಆ ರಿಯಾಲಿಟಿಗೆ ಯಾಕೆ ಈಗ ನಮ್ಮ ದೇಹ ಅಕ್ಕ ಮಹಾದೇವಿ ಹೇಳಿದಾಗೆ ಮಲಮೂತ್ರದ ತೊಟ್ಟಿ.
ಹೌದು.
ಶರೀರದಲ್ಲಿ ಸ್ವೆಟ್ ಬರುತ್ತೆ, ಮೋಷನ್ ಸ್ಮೆಲ್ ಇದೆ, ಯೂರಿನ್ ಸ್ಮೆಲ್ ಇದೆ, ಸ್ಪರ್ಮ್ ಸ್ಮೆಲ್ ಇದೆ, ಬ್ಲಡ್ ಸ್ಮೆಲ್ ಇದೆ, ಮ್ಯೂಕಸ್ ಸ್ಮೆಲ್ ಇದೆ, ಬಾಯಿ ಸ್ಮೆಲ್ ಇದೆ.
ಹ್ಞೂ ಹೌದು ಹೌದು.
ಅದನ್ನು ಒಪ್ಪಿಕೊಳ್ಳೋಣ.
ಹೌದು.
ಅದನ್ನು ನಾವೆಲ್ಲ ಬೆಳಗ್ಗೆ ಮೇಕಪ್ ಹೊಡಿತೀವಿ, ಇದು ಯಾವುದು ಅಲ್ಲ ನಾವು ಅಂತ. ಪರ್ಫ್ಯೂಮ್ ಎಲ್ಲಿ ತನಕ? ಈ ಕಾಗೆಗೆ ಪೇಂಟ್ ಹೊಡೆದಾಗೇನು ನಮ್ಮ ಭಾಷೆಯಲ್ಲಿ ಅದೆಷ್ಟೊತ್ತು ಕಾಗೆ, ನಾನು ಕಾಗೆ ಅಲ್ಲ ಅಂತ ಪೇಂಟ್ ಹೊಡ್ಕೊಂಡು ಕೂತ್ಕೊಳ್ಬೋದು.
<laughs> ಹೌದು. ಹ್ಮ್ ಹ್ಮ್
ಆಮೇಲೆ ಅದು ಕಾ ಅಂದಾಗ ಗೊತ್ತಾಗ್ತದೆ ಅದಕ್ಕೆ. ಹಾಗೆ ನಾವು ಕೋಗಿಲೆ ಆಗುವ, ಬಣ್ಣ ಬಿಡುವ ಸ್ವರ ಮಾಧುರ್ಯದಿಂದ. ಅದಕ್ಕೆ ಹೇಳೋದು, ರಾಜ್ಕುಮಾರ್ ಹಾಡಿದೆ, ನೀವು ಅವರ ಫ್ಯಾನ್ ಆದ್ರಿಂದ ನಾದಮಯ ಅಂತ.
ಹೌದು. ಈ ಲೋಕವೆಲ್ಲ ನಾದಮಯ.
ನಮ್ದು ಹಾಗೆ ನಾದಮಯ.
ಸ್ನೇಹಿತರೆ, ನಾನು ಈ ಮಾತು ಯಾಕೆ ಕೇಳಿದ್ದು ಗೊತ್ತಾ? ಅಂದರೆ ಮೇಕಪ್ ಅನ್ನೋ ವಿಚಾರ ಹೌದು, ಕ್ಯಾಮ್ರಾ ಟೆಕ್ನಿಕಲ್ ಆಸ್ಪೆಕ್ಟ್ಸ್ಗೆ ಇಂಥ ಮೇಕಪ್ ಬೇಕು. ಆದರೆ ಗುರುಗಳನ್ನ ಕೇಳಬೇಕಾದ್ರೆ ಈ ಪ್ರಶ್ನೆ ಕೇಳೋದಕ್ಕೆ ಇನ್ನೊಂದು ಅರ್ಥ ಇತ್ತಲ್ಲ, ಉತ್ತರ ಕೊಟ್ರಲ್ಲ. ಹಾಗಾಗಿ ನಮ್ಮೊಳಗಿನ ಪರಿವರ್ತನೆಗೆ ಬೇಕಾದಂಥ ವಿಚಾರಗಳು ನಿಮಗೆ ತಿಳಿಬೇಕು ಅಂತ ನಾನು ಹೇಳಿದ್ದು. ಸರಿ ಗುರುಗಳ, ಹಂಗಿದ್ರೆ ಇವಾಗ ಎಲ್ಲರಿಗೂ ಒಂದು ಗೊಂದಲ ಇದೆ, ವಿನಯ್ ಗುರೂಜಿ ಯಾರು?
ಯಾರು ಅಂತ ನಾನು ಕೇಳಿದವರಿಗೆ ವಾಪಸ್ ಕೇಳಬೇಕು. ನೋಡಿ, ಒಂದು ಲೋಟ ಇಲ್ಲಿದೆ,
ಹ್ಮ್ ಹೌದು.
ಇದರೊಳಗೆ ಬ್ಲ್ಯಾಕ್ ಟೀ ಇದೆ, ನಂಗೆ ಗೊತ್ತಿದೆ.
ಹೌದು.
ಹಾಂ, ನೀವು ಬೇಕಾದ್ರೆ ಕುಡಿದು ನೋಡ್ಬೋದು ಅಲ್ವಾ?
ಹ್ಮ್ ಹ್ಮ್
ಈ ಲೋಟದೊಳಗಿರೋ ಬ್ಲ್ಯಾಕ್ ಟೀನ ಹೊರಗಿಂದ ಕೂತು ನೀವೇನು ಬೇಕಾದ್ರೆ ಹೇಳ್ಬೋದು, ಅದು ಕುಡಿದ್ರೆ ಮಾತ್ರ ಗೊತ್ತಾಗ್ತದೆ.
ಹೌದು ಹೌದು
ಅದು ಅವನವನ ವಿಚಾರಕ್ಕೆ ಬಿಟ್ಟಿತ್ತು ಅಲ್ವಾ?
ಹೌದು, ನಿಜ ಗುರುಗಳ.
ಹಾಗೆ ಇದೇ ಬ್ಲ್ಯಾಕ್ ಟೀನ ನಾನೊಂದು ಗ್ಲಾಸಿಗೆ ಹಾಕಿದರೆ ಅದನ್ನು ರಮ್ ಅಂತಲೂ ಹೇಳ್ಬೋದು.
ಹ್ಮ್
ನೋಡೋ ಒಂದು ದೃಷ್ಟಿಲಿ ಅದು ಟೇಸ್ಟ್. ಫಸ್ಟು ನೋಡಿದ ಅನುಭವ, ಅಧ್ಯಯನ ಅಲ್ಲ ಅದು.
ಹೌದು.
ಪೂರ್ತಿ ಪ್ರಾಕ್ಟಿಕಾಲಿಟಿ ಬರೋದು ಯಾವಾಗ? ಅದು ನನ್ನ ಟೇಸ್ಟ್ ಬಡ್ಸಿಗೆ ಹೋಗಿ ತಾಗಿ ಅದರ ಅನುಭವ ಆದಾಗ.
ಹೌದಾ?
ಈ ಅನುಭವ ಇದೆಯಲ್ಲ, ಅದು ನಾನು ಅಂದ್ಕೊಂಡ್ರೆ
<laughs> ಸಾಮಾನ್ಯರೆಲ್ಲರೂ ಕೂಡ ನಿಮ್ಮನ್ನ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕಾಣ್ತಾ ಇದ್ದವರು. ಅಂದ್ರೆ ಸಾಮಾನ್ಯರಂತಿದ್ದ ನೀವು ಇದ್ದಕ್ಕಿದ್ದಂಗೆ ನಿಮ್ಮ ಪಥವನ್ನ ಬದಲಾಯಿಸಿಕೊಂಡ ದಿಶೆ ಅಂದ್ರೆ ನಮಗನ್ಸತ್ತೆ.
ಇದ್ದಕ್ಕಿದ್ದಂತೆ ಅಂತೇನಿಲ್ಲ, ಆ ಕಡೆ ಅನಿಸಿದ್ದೆ.
ಹಾ ಹಾ ಹಾ
ಇದನ್ನು ಹಾಗೆ ಹೇಳಬೇಕು. ಸೂರ್ಯ ಬೆಳಗ್ಗೆ ಇದ್ದ, ಸಾಮಾನ್ಯನಂತಿದ್ದ, ನೋಡಿದ್ರಿ ಸೂರ್ಯನ ಬೆಳಗ್ಗೆ ಹೋಗಿ ಸೆಲ್ಫಿ ತೆಗಿತೀರಿ, ರೆಡ್ ಬಾಲ ಸೂರ್ಯ, ಉದಯೋ ಬ್ರಹ್ಮರೂಪೋ ಎಂ ಮಧ್ಯಾಹ್ನೇತು ಮಹೇಶ್ವರ ಅಸ್ತಮಾನೆ ಸ್ವಯಂ ವಿಷ್ಣು.
ಹಾ ಹಾ ಹೌದು. ಹ್ಮ್
ಮೂರು ಗುಣವು ಸೂರ್ಯನೊಳಗೆ ಅಡಕವಾಗಿ ಇತ್ತದ ಅವನ ಸ್ವಭಾವ ಅಲ್ವಾ? ಬೆಳಗ್ಗೆ ಅದು ಸಾಮಾನ್ಯರಂತೆ ನಿಮಗೆ ಕಾಣುತ್ತೆ.
ಹ್ಮ್ ಹ್ಮ್
ಕಂಡಿದ್ಯಾರಿಗೆ? ಸೂರ್ಯನಿಗಲ್ಲ, ನಮಗೆ ಹೊರಗಿಂದ ನೋಡೋವನಿಗೆ ವಿಷನಲ್ಲಿ ಕಾಣ್ತದೆ ಒಂದು ಸಾಮಾನ್ಯ ಬೆಳಕು ಅಂತ.
ಅಲ್ಲ, ನಮಗೆ ಹೌದು. ಹ್ಮ್
ಹೌದಾ? 9 ಗಂಟೆಗೆ ಬೆಳಗ್ಗೆ ತಗೊಂಡ ಸೆಲ್ಫಿ ತಗೊಳ್ತೀರ ಆವಾಗ?
ಪ್ರಕಾಶಮಾನ <laughs> ಆಗೋದಿಲ್ಲ.
ಇಲ್ಲ. 10 ಗಂಟೆಗೆ, 12 ಗಂಟೆಗೆ ಹತ್ತಿರ ಹೋಗ್ಲಿಕ್ಕಿಲ್ಲ.
ಹೌದು.
ಹಾಗಾದರೆ ಸೂರ್ಯನ ಒಂದೊಂದು ಎಳೆ ಹೊರಗೆ ಬರ್ತಾ ಹೋದಾಗೂ ನೋಡುವವನಿಗೆ ಅದು ಹೊಸ್ತು ಅಂತ ಕಾಣುತ್ತೆ.
ಹ್ಮ್ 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 ಹ್ಮ್
ಶಬರಿಮಲೆ ಅಯ್ಯಪ್ಪ ಅಂತ ಒಬ್ಬರಿದ್ರು ಅಲ್ವಾ?
ಹೌದು.
ಮನೇಲಿಟ್ಟ ರಾಜ, ಕಾಡಲ್ಲಿ ಸಿಕ್ತ ಮಗು, ಸಾಮಾನ್ಯ ಮಗು ಆಗಿರಲಿಲ್ಲ, ಅದು ಹಿಂದೆ ಸರ್ಪ ಇತ್ತು.
ಹ್ಮ್ ಹ್ಮ್ ಹೌದು.
ನಮಿಗೂ ಈಗ ಹುಟ್ಟಿದಾಗ ನಾಮಕರಣಕ್ಕೆ ಸುಮಾರು ಸರ್ಪಗಳಿರ್ತಾರೆ, ನೆಂಟರು.
ಹ್ಮ್ ಹ್ಮ್
ಅಲ್ವಾ?
ಹೌದು.
ಮನಸ್ಸಲ್ಲಿ ಬೇಜಾರು ಮಾಡ್ಕೊಂಡಲ್ಲಿರೋದು, ನಗಾಡ್ತಿರೋದು. ನೀವು ಹೇಳಿದ್ರಲ್ಲ ಪೌಡ್ರ್ ಹಾಕ್ಕೊಳ್ಳೋದು ಅಂದರೆ, ಆ ಪೌಡ್ರ್ ಲೈಫಲ್ಲಿ ಪೌಡ್ರ್ ಹಾಕ್ಕೊಳ್ಳೋ ಕ್ಯಾರೆಕ್ಟರ್ಗಳು.
ಹೌದು.
One who don't know the reality, they are the relation.
ಹೌದು.
ಮನೇಲಿ ಏನು ಅಂದ್ಕೊಂಡ್ರು, ಇವನ ಆಸ್ತಿ ಕೇಳ್ತಾನೆ ಅಂತ. ಒಂದು ಮಗು ಆದಮೇಲೆ ಅವನು ಬಂದ ಉದ್ದೇಶ ಬೇರೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವನು ಆ ಉದ್ದೇಶನ ಕಾಲ ಧರ್ಮ ದೇಶ ಅಂತ,
ಹ್ಮ್
ಕಾಲ ಕರ್ಮ ದೇಶ ಅಂತ ಏನು ಕೃಷ್ಣ ಹೇಳ್ತಾನೆ, ಅದು ಬರೋ ತನಕ ಕೃಷ್ಣನನ್ನು ಸಾಮಾನ್ಯ, ಅವ್ನು ಬಂದ ಕೆಲಸ ಬೇರೆ ಇತ್ತು, ಭಗವದ್ಗೀತೆ ಕೊಡ್ಲಿಕ್ಕೆ ಬಂದಿದ್ದು.
ಹ್ಮ್ ಹೌದು.
ಶುರು ತೋರಿಸಿದ್ದೇನೆ ಅವನು ಒಂದು ಪಾರ್ಟ್ ಆಫ್ ಟೈಮ್ ಅವನು ಶುರು ತೋರಿಸಿದ್ದೇನು, ಪ್ರಪಂಚದ ಎಲ್ಲ 64 ವಿದ್ಯೆಯನ್ನು ತಾನು ಬದುಕಿ ತೋರಿಸ್ತಾ, ಅದನ್ನು ಭೋಗ ಸನ್ಯಾಸ ಅಂತಾರೆ.
ಬೇರೆ ಏನು? ಹೌದು. ಹ್ಮ್ ಹ್ಮ್ ಹ್ಮ್
ಅಂದರೆ ಎಲ್ಲವನ್ನು ಭೋಗಿಸಿ ಅಂಟದೇ ಇರುತ್ತೆ.
ಹ್ಮ್ ತಾವ್ರೆ ಥರ.
ತಾವರೆ ಇದೆಯಲ್ಲ ನದಿಯೊಳಗೆ, ಅದು ಭೋಗ ಸನ್ಯಾಸ.
ಹ್ಮ್
ಕರ್ಮ ಸನ್ಯಾಸ ಅಂತ ಉಂಟು, ಶಂಕರಾಚಾರ್ಯರಿದ್ದಿತ್ತು.
ಹ್ಮ್ ಹ್ಮ್ ಹ್ಮ್
ತುಂಬ ಕಠೋರ. ಶೃಂಗೇರಿ ಪೀಠಕ್ಕೆ ಯಾಕಷ್ಟು ಗೌರವ ಅಂದರೆ ಅದನ್ನು ನಿಷ್ಠೆಟ್ಟು ಅನುಷ್ಠಾನ ಮಾಡ್ತಾರೆ ಆ ಪೀಠದಲ್ಲಿ.
ಹ್ಮ್
ಬಸವಣ್ಣ ಹೇಳಿದ ಭೋಗ ಮತ್ತು ಯೋಗ ಎರಡನ್ನೂ ಸೇರಿಸಿ ಭಕ್ತಿ ಮಾಡಿದ.
ಹ್ಮ್
ಸಂಸಾರದಿಂದ ಹೊರಗಿದ್ದಲ್ಲ, ಸಂಸಾರದೊಳಗಿದ್ದು ಧರ್ಮ ಇಟ್ಟುಕೊಂಡು ಬದುಕುವುದು ಸನ್ಯಾಸ ಅಂತ.
ಹ್ಮ್ ಹೌದು.
ನೀವು ಹೇಳಿದ್ರಲ್ಲ ನಾನೇನು ಅಂತ, ನಾನೇನು ಅನ್ನೋದು ನೀನಿದ್ದಲ್ಲೇ ಅರಿ ಅನ್ನೋದು ಬಸವ ತತ್ವ.
ಹ್ಮ್ ಹೌದು.
ನೀನು ಹೊರಗೋಗಿ ಅರಿಯೋದು ಬೇಡ, ನೀನು ಇದ್ದಲ್ಲೇ ಅರಿ. ಪ್ರಶ್ನೆ ಬಂದಿದ್ದು ನಿಂಗೆ, ಉತ್ತರ ಹುಡ್ಕೊಳ್ಬೇಕಾಗಿದ್ದು ನೀನು.
ಹೌದು.
ಸೊ ಆ ಮಾರ್ತಾಂಡೆ ಸೂರ್ಯನ ನೋಡಿದಾಗ ಬೆಳಗ್ಗೆ ನೋಡಿದವನಿಗೆ ಏನನ್ಸುತ್ತೆ, ಸಡನ್ ಬದಲಾದ್ನಲ್ಲ ಸೂರ್ಯ. ನಾನು ನೀನು ಸಡನ್ ನಾನು ನನ್ನ ಧ್ಯಾನ ಎರಡನೇ ಕ್ಲಾಸಲ್ಲೇ ಶುರು ಮಾಡಿದವನು, ಈಗ ಶುರು ಮಾಡಿದವನಲ್ಲ.
ಹ್ಮ್
ನಮ್ಮೂರಿನ ಹಳ್ಳೀಲಿ ಇವತ್ತು ಒಂದು ಶಿವಲಿಂಗ ಇದೆ, ಅಗ್ನಿಲಿಂಗ ಅಂತೀವಿ, ಅಲ್ಲಿ ಕೂತು ಅನುಷ್ಠಾನ ಮಾಡಿದವನು.
ಹ್ಮ್ ಹ್ಮ್
ವೇಷ ಹಾಕಿ ಮಾಡಲಿಲ್ಲ, ವೇಷ ಅಂತ ನಾನು ಅದನ್ನು ಹೇಳಲ್ಲ, ಒಂದು ಪದ್ಧತಿ ಇಟ್ಕೊಂಡು ಅದನ್ನು ಮಾಡಲಿಲ್ಲ.
ಹ್ಮ್
ನನ್ನ ತಲೆಯಲ್ಲೇನು, ಭಕ್ತಿಗೆ ವಸ್ತ್ರ ಅಡ್ಡ ಅಲ್ಲ,
ಹ್ಮ್
ಭಕ್ತಿಗೆ ಸಂಸಾರ ಅಡ್ಡ ಅಲ್ಲ ಅಲ್ವಾ? ಒಬ್ಬ ತುಂಬ ಯಾರನ್ನೋ ಪ್ರೀತಿಸ್ತಾನೆ, ಈಗಿನ ಹುಡುಗರಿಗೆ ಅರ್ಥ ಆಗಲ್ಲ, ಅದಕ್ಕೆ ಅವ್ರಿಗೆ ಯಾರನ್ನೋ ತುಂಬ ಪ್ರೀತಿಸ್ತಾನೆ ಒಂದು ಹುಡುಗಿನ, ಆ ಪ್ರೀತಿಸೋದು ಅವನಿಗೆ ಗೊತ್ತಿರುತ್ತೆ, ಆ ಹುಡುಗಿಗೆ ಗೊತ್ತಿರುತ್ತೆ, ಮನೇಲಿ ಯಾರಿಗೆ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹಾಂ ಹೌದು.
ತಕ್ಕ ಮಟ್ಟಿಗೆ ಮೊಬೈಲೆಲ್ಲ ಚೆಕ್ ಮಾಡೋ ತನಕ ಅವ್ನು ಸುತ್ತ ಇದ್ದವರಿಗೂ ಗೊತ್ತಿರಲ್ಲ, ಅವರಿಬ್ಬರು ಹೇಳ್ಕೊಳ್ಳೋ ತನಕ ಇಬ್ಬರಿಗೂ ಗೊತ್ತಿರಲ್ಲ, ಒಳಗೆ ಓಡ್ತಾ ಇರತ್ತೆ ಇವನ ಹತ್ರ, ಅವಳು ನನ್ನ ಇಷ್ಟ ಅಂತೆಲ್ಲ ಓಡ್ತಾ ಇರುತ್ತೆ.
ಹ್ಮ್ ಹ್ಮ್ ಹೌದು. ಹಾಂ ಹೌದು ಹೌದು.
ಪ್ರಾಕ್ಟಿಕಲಿ ಹೇಳಿದ್ದ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಉಪಾಸನೆ ಆಗ್ತಾ ಇದೆ, ಅನುಷ್ಠಾನ. ಒಂದಿನ ಅವನಿಗೆ ಒಂದು ಆ ಹುಡುಗಿ ಗೊತ್ತಾಗುತ್ತೆ, ಇಲ್ಲಿ ಅವನಿಗೆ ಹೇಳ್ತಾನೆ, ಅವಳು ಅವಾಗ ಎದುರುಗಡೆ ಬಂದು ಅವಳ ರೆಸ್ಪಾನ್ಸ್ ಹೇಳ್ತಾನೆ.
ಹ್ಮ್ ಹೌದು.
ಇದು ಭಗವದ್ ದರ್ಶನ ಅಂದ್ಕೊಳ್ಳು.
ಹ್ಮ್ ಹ್ಮ್
ಆ ರೆಸ್ಪಾನ್ಸ್ ಗೊತ್ತಾದ ಮೇಲೆ ಅವನ ಮುಂದಿನ ಆ್ಯಕ್ಷನ್ ಇರುತ್ತೆ ಅಲ್ವಾ?
ಹ್ಮ್ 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 ಹೌದು.
ಸೊ ಅವನಲ್ಲೇನು ಬದಲಾಗಿದ್ದು ಅಂತಲ್ಲ, ಅವನ ತಲೆಯಲ್ಲಿ ಹೀಗೆ ಹೋಗ್ತಾ ಇದ್ದೀನಿ, ಅದನ್ನೇ ಭಕ್ತಿ ಅಂತ ಹೇಳೋದು. ಯಾವುದೋ ಒಂದು ವಸ್ತು ನನಗೆ ಬೇಕು ಅನ್ನೋ ಉಪಾಸನೆ, ಬದುಕೇ ಉಪಾಸನೆ.
ಹೌದು ಗುರುಗಳೇ.
ನಂಗೆ ಗೊತ್ತಿದ್ದಂಗೆ ನಂಗೆ ಸುಮಾರು ಜನ ಹೇಳ್ತಾರೆ ಇದು ಆಧ್ಯಾತ್ಮಕ ಮಾಡಿ, ಇದು ಮೈಲಿಗೆ, ಯಾವುದೂ ಇಲ್ಲ, ತಿಳಿತಾ ಹೋಗಷ್ಟೆ, ಅಂಟಬೇಡ.
ಹ್ಮ್ ನಿಜ.
ನಮ್ಮದು ವಾದ ಇಷ್ಟು, ತಿಳಿ. ದೊಡ್ಡ ಯೂನಿವರ್ಸೇ ಯೂನಿವರ್ಸಿಟಿ, ಆ ಗುರು ಅನ್ನೋದು ಯೂನಿವರ್ಸ್, ಬೇರೆ ಯಾರಲ್ಲ. When you feel universe as university, will get pure knowledge.
hmm hmm Very true.
ಅದಕ್ಕೆ ಯಾವ ಗುರುಗಳ ಹತ್ರ ಹೋಗೋದು ಬೇಡ. ಸಾಕ್ರಟೀಸ್ ಎಲ್ಲರೂ ಹೋದ್ನ,
ಹೌದು
ಬಸವಣ್ಣ ತಕ್ಕ ಮಟ್ಟಿಗೆ ಅನುಭವವೇ, ಅಕ್ಕ ಅಲ್ಲಮನು ಬಂದರು ಮತ್ತು ಅವಳದ್ದು ಅನುಭವವೇ, ಅಲ್ಲಮನದು ಪಕ್ಕ ಯೂನಿವರ್ಸನ್ನು ನೋಡ್ತಾ ಹೋಗಿದ್ದಷ್ಟೆ.
ಹೌದು. ಹ್ಮ್
I am not the actor, I am the observer. ಗಟ್ಟಿ ಮಾಡಿದರು ಎಲ್ಲವನ್ನ ಇನ್ಫೈನೈಟ್ ಅಂದರು, ಎಲ್ಲವನ್ನ ಅಲ್ಲಗಳೆದ. ನನ್ನ ಶರೀರ ಸುಳ್ಳು, ನಾನು ಒಪ್ಪಿದ್ದು ಗುರು ಆಶೀರ್ವಾದ ಮಾಡಿ ಹೊರಟರು, ಕಾಮಲತೆ ಹೊರಟ್ಲು, ತಬಲ ಹೊರಡ್ತು, ಇನ್ನು ಯಾರು ಶಾಶ್ವತ?
ಹೌದು. ಹ್ಮ್
ನಾನು ಉಪಾಸನೆ ಮಾಡೋ ಮೂರ್ತಿಗೆ ಎಂಡುಂಟು, ಹಾಗಾದರೆ ನನ್ನ ಉಪಾಸ್ಯ ಯಾರು?
ಹ್ಮ್
ಮೂರ್ತಿಯಿಂದ ಆಚೆ ಇರೋ ಚೈತನ್ಯ.
ಹೌದು.
ಆ ಚೈತನ್ಯಕ್ಕೆ ಆಕಾರ ಉಂಟ? He started analysis.
ಹ್ಮ್
ಇಲ್ಲ, ಶಿವನಿಗೆ ಚೈತನ್ಯ ಅವನು. ಚಿದಂಬರನಿಗೆ ಆಕಾರ ಕೊಡುವುದು ಮೂರ್ಖತನ ಅನ್ನಿಸ್ತು. ಅವ್ರ ವಚನದಲ್ಲಿ ಅದನ್ನು ಹೇಳ್ತಾರೆ.
ಹ್ಮ್
ಹಾಗಂತ ಬಸವಣ್ಣ ಮಾಡಿದ್ದು ಸರಿಯಾ? ಅದು ಪ್ರೈಮರಿ ಭಕ್ತಿ, ಅಕ್ಕ ಧ್ಯಾನ, ಅಲ್ಲ ಮನೆ ಮೋಕ್ಷ.
ಹ್ಮ್
ಸ್ಟೆಪ್ ಬೈ ಸ್ಟೆಪ್ ಹೋದರೆ ಯಾವುದು ಹೊಸ್ತು ಅಲ್ಲ, ಯಾವುದು ಹಳತು ಅಲ್ಲ.
ಹೌದು
ನಾವು ನೋಡ್ತಾ ಏನು ಮಾಡ್ತೀವಿ, ಸಮಗ್ರ ಚಿಂತನೆ ಮಾಡಲ್ಲ. ಈಗ ನೀವು ಮೊದಲು ಚಂದನ ಟಿವಿಲಿದ್ರಿ, ಬೆಳಗ್ಗೆ 6:30ಗೆ ಭಕ್ತಿ ಅಂತ ಉಪಾಸನೆ ಬರ್ತಿತ್ತು, ನಾವು ನೋಡ್ತಿತ್ತು.
ಹೌದು.
7 ಗಂಟೆಗೆ ಚಿಂತನೆ ಆಗ್ತಿತ್ತು, 9 ಗಂಟೆಗೆ ವಾರ್ತೆ ಏನೋ ಬರ್ತಿತ್ತು, 10 ಗಂಟೆಗೆ ಚಿತ್ರಮಂಜರಿ, 1 ಗಂಟೆಗೆ ಮತ್ತೆ ನ್ಯೂಸು, ಆಮೇಲೆ ಸ್ವಲ್ಪ ನಾಟಕ ಯಕ್ಷಗಾನ ಬರ್ತಿತ್ತು, ಆಮೇಲೆ ಇನ್ಯಾವುದೋ ಚಿಂತನೆ.
ಹೌದು. ಹ್ಮ್ ಹೌದು
ನೋಡಿ, ದೇಹಕ್ಕೆ ಏನು ಅಗತ್ಯ ಇದೆ ಅದು ಬೆಳಗಿಂದ ಚಿಂತನೆಯೇ ಕೊಡ್ಬೋದಿತ್ತು. ತಡ್ಕೊಳ್ಳೋ ತಾಕತ್ತಿಲ್ಲ ಅನ್ನೋದು ಗೊತ್ತು ಅದರ ಪ್ರೊಪ್ರೇಟರಿಗೆ.
ಹೌದು ಹೌದು.
ಅವ್ರೇನು ಮಾಡಿದರು, ಬೆಳಗ್ಗೆ ಅಗತ್ಯ ಇರೋದೇನು, ಮೂಡ ಈಗಿನ ನ್ಯೂಸ್ ಚಾನೆಲ್ ಕತೆ ಏನು, ಬೆಳಗ್ಗೆ ಆದರೆ ಆಕ್ಸಿಡೆಂಟ್ ಆಯಿತು, ಕೊಲೆ ಆಯಿತು ಅದನ್ನೇ ಹೇಳೋದು, ಮಲಗ್ತಾನೆ ಆಕ್ಸಿಡೆಂಟ್ ಆಯಿತು, ಕೊಲೆ ಆಯ್ತೆ, ಒಂದು ಮ್ಯಾನರಿಸಮಲ್ಲಿ ಚಾನೆಲ್ ತಗೊಂಡು ಹೋಗ್ಲಿಕ್ಕೆ ಆಗ್ತದೆ.
<laughs>
ಅದಕ್ಕೆ ಚಂದನ ಸಾಕ್ಷಿ ಹೆಸರು ಪಾಪ ಹಂಗೆ ಇಟ್ಟಿದ್ರಲ್ಲಿ.
ನಿಜ. ಹೌದು ಹೌದು ಗುರುಗಳೇ. ಹೌದು.
ಹಾಗೆ ಮ್ಯಾನರಿಸಮಲ್ಲಿ ಪೂರ್ತಿ ಸಮಗ್ರವಾಗಿ ಚಂದನ ನೋಡಿದಾಗ ಅದೊಂದು ಅರಿವಿನ ನಾಲೆಡ್ಜ್.
ಹ್ಮ್
ರಾತ್ರಿ ಮಲಗಬೇಕಾದ್ರೆ ನಿಮ್ಮ ಚಾನೆಲಲ್ಲಿ ಏನು ಮಾಡ್ತಿದ್ರು, ತಟ್ಟಂತ ಹೇಳಿ ಮನುಷ್ಯರ ನಾಲೆಡ್ಜನ್ನು ಬೆಳೆಸೋ ಪ್ರಯತ್ನ ಆಗ್ತಿತ್ತು.
ಹೌದು
ಈಗ ಯಾವ ಚಾನೆಲ್ ಏನಾಗ್ತಿದೆ, ಸಂಜೆ ರಾತ್ರಿ ಮಲಗಬೇಕಾದ್ರೆ ಇವನು ಅವನು ಸಿಕ್ಕಾಕೊಂಡ, ಇವನು ಪೆನ್ ಡ್ರೈವ್ ಅವನು ಹಿಡ್ಕೊಂಡು ಹೋದ, ಇಂಥವನು ಇವನು ಕೊಲೆ ಮಾಡ್ದ, ಇಲ್ಲಿ ಆನೆಗೆ ಬಿಟ್ಟರು, ಇಲ್ಲಿ ಬಾವುಟ ಹಾಕಿ, there is no ಏನು ಕಂಟೆಂಟ್ ಕೊಡ್ತಾ ಇದ್ದಾರೆ, ಕಂಟೆಂಟ್ ಸೊಸೈಟಿ ಯೂಸ್ ಆಗ್ತಿಲ್ಲ.
ಹೌದು. <laughs> ಹೌದು ಗುರುಗಳೇ,
ಆವಾಗ ಮೊದಲೇ ತಲೆ ಕೆಟ್ಟವ್ನು ನ್ಯೂಸ್ ನೋಡ್ತಿದ್ರೆ ಅವನು ಇನ್ನೊಂಚೂರು ತಲೆ ಕೆಡಿಸ್ಕೊಳ್ತಾನೆ.
ಅಷ್ಟೇ.
ಅವನೋಗಿ ಇಷ್ಟೇ ಪ್ರಪಂಚ, ಲೈಫು ಇಷ್ಟೇನೆ ಅಂತೇಳಿ ಅವ್ನು ಡಿಪ್ರೆಸ್ ಆಗ್ತಾನೆ ಅಲ್ವಾ?
ನಿಜ ಗುರುಗಳೇ.
ಡಾಟಾ ಬೇಸನ್ನು ನೀವು ಕೊಡಬೇಕಾದ್ರೆ you should think if it is use for the society or not.
ಹೌದು ಹೌದು. ಹ್ಮ್ ಇಲ್ಲ, ಇವತ್ತು ನೀವು ಹೇಳಿದಾಗೆ ಗುರುಗಳೇ ಕರೆಕ್ಟು. ಈಗ ಎಲ್ಲವೂ ಕಡೆ ಏನಾಗ್ತಾ ಇದೆ, ಆಮೇಲೆ ಡೈರೆಕ್ಟಾಗಿ ಟ್ರೈನಿಂಗ್ ಕೊಡೋ ರೀತಿ ಆಗ್ತಾ ಇದೆ. ನಿನಗೆ ಅದು ಮಾಡಕ್ ಬರಲ್ವಾ, ಇದು ಮಾಡಕ್ ಬರಲ್ವಾ, ಸೊ ನೋಡಿ ಹೀಗೆ ಮಾಡ್ಬೋದು ಅನ್ನೋ ಥರ ತೋರಿಸೋ ಲೆವೆಲಿಗೆ ಬಂದು ನಿಂತ್ಕೊಂಡಿದೆ.
ಅಲ್ಲಿ ನಾನೊಂದು ವಿಚಾರ ಏನಂದರೆ, ನಿಮ್ಮ ಏನು
ಹಾ
ಚಂದನ ವಾಹಿನಿ ಅನುಭವ ಎಷ್ಟು ವರ್ಷದ ಹೇಳಿ?
ನನಗೆ ಸುಮಾರು ಒಂದು 10-15 ವರ್ಷ.
10 ವರ್ಷ ಅಲ್ಲಿ ಬಂದ ಅನುಭವಿಗಳ ಇಂಟರ್ವ್ಯೂ ನೀವು ಮಾಡಿರ್ತೀರಿ.
ಹೌದು ಹೌದು
ಹಾಂ, ಅವಾಗ ನಿಮಗೆ ನಾಲೆಡ್ಜು ಎಷ್ಟು ಸಿಕ್ಕಿರುತ್ತೆ? ನಾನು 10 ವರ್ಷದ ಮೊದಲು ಬಂದು ನಿಮ್ಮನ್ನು ಮಾತಾಡಿಸಿದ್ರೆ ಅವಾಗಿದ್ದ ನಾಲೆಡ್ಜ್ ಡಾಟಾಬೇಸ್ ಎಷ್ಟು? Same person.
ಹೌದು ಹೌದು ಗುರುಗಳೇ.
ಹಾಂ, ಆ 10 ವರ್ಷ ಆದಮೇಲೆ ನಾನೀಗ ಕೇಳಿದರೆ ನೀವು ಸುಮಾರು ವಿಚಾರ ನನಗೆ ಹೇಳ್ತೀರಿ.
ಹೌದು.
ಹೇಗೆ? ಮಂಥನದಿಂದ.
ಹ್ಞೂ
ಹಾಂ, ಮತ್ತು ನಿಮ್ಮ ಸಹವಾಸ, ಯಾರ್ಯಾರ ಜೊತೆಗೆ, ಚಿಂತಕರ ಜೊತೆಗೆ ನೀವು ಮಾತಾಡಿದ್ರಿ, ನಿಮ್ಮೊಳಗೆ ಒಂದು ಆ್ಯಕ್ಟಿವ್ನೆಸ್ ಇತ್ತು, ಈ ಪ್ರಶ್ನೆಗಳನ್ನು ಹಾಕಿ ಅವ್ರ ಹತ್ರ ಎಷ್ಟು ನಾಲೆಡ್ಜ್ ತೊಗೊಂಡು ಸೊಸೈಟಿ ಕೊಡಲಿಕ್ಕಾಗುತ್ತೋ, ಮತನ ಆಯ್ತಲ್ಲಿ, ಮನ ಮತನ.
ಹೌದು ಹೌದು
ಹಾಂ ಅಲ್ವಾ? ಆ ಮನಸ್ಸನ್ನು ಮತನ ಆದಮೇಲೆ ಆ ಡಾಟಾಬೇಸ್ ನಿಮ್ಮ ಹತ್ರ ಇರೋದು ನಿಮಗೆ ಒಂದು ಒಳಗೆ ಒಂದು ಸ್ವತಂತ್ರ ಫೀಲ್ ಇರುತ್ತೆ.
ನಿಜ,
ಅದು ಸರಸ್ವತಿ ಅನುಗ್ರಹದಿಂದ ಬರುತ್ತೆ. ಪರ್ಸನ್ ಸೇಮ್ ಇದ್ದರು, ಆದರೆ ಮೆಚ್ಯೂರಿಟಿ ಬೇರೆ ಆಯಿತು.
ಬೇರೆ ಇರುತ್ತೆ. ಎಸ್ ಗುರುಗಳೇ.